ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ಇವತ್ತು ಆಶೀರ್ವಾದವನ್ನ ಯಾವ ರೀತಿ ಕೊಡೋದು, ತಗೊಳೋದು, ಸಮಸ್ಯೆಗಳಿಗೆ ನಿವಾರಣೆಯನ್ನ ತಿಳಿಸ್ತಾ ಇದ್ದಾರೆ. ಎಂದಿನಂತೆ ತಮ್ಮ ನೀನೇ ಶುರು ಮಾಡು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಆಶೀರ್ವಾದವನ್ನ ಕೊಡಿ ಹಾಗೂ ಆಶೀರ್ವಾದವನ್ನ ತೆಗೆದುಕೊಳ್ಳಿ, ಕಾರಣದ ನಿವಾರಣೆ ಮಾಡಿ, ಸಮಸ್ಯೆಗಳ ಸಮಾಧಾನವನ್ನ ಮಾಡಿ. ಇಂದು ಪ್ರೀತಿಯ ಸಾಗರ ಬಾಪ್ದಾದ ತನ್ನ ಪ್ರೀತಿ ಸ್ವರೂಪ ಮಕ್ಕಳ ಪ್ರತಿ ಪ್ರೀತಿಯ ಬಂಧನಕ್ಕೆ ಆಕರ್ಷಿತರಾಗಿ ಮಿಲನ ಮಾಡಲು ಬಂದಿದ್ದಾರೆ. ಮಕ್ಕಳು ಕರೆದರು ಹಾಗೂ ಮಾಲೀಕ ತಂದೆ ಪ್ರತ್ಯಕ್ಷ ಆಗಿಬಿಟ್ಟರು. ಅವ್ಯಕ್ತ ಮಿಲನವಂತೂ ಸದಾ ಮಾಡುತ್ತಲೇ ಇರ್ತೀರಿ, ಆದರೆ ಸಾಕಾರದಲ್ಲಿ ಕರೆದಿದ್ದೀರಿ ಎಂದರೆ ಬಾಪ್ದಾದ ಮಕ್ಕಳ ವಿಶಾಲ ಮೇಳದಲ್ಲಿ ತಲುಪಿದ್ದಾರೆ. ಬಾಪ್ದಾದರವರಿಗೆ ಮಕ್ಕಳ ಸ್ನೇಹ, ಮಕ್ಕಳ ಪ್ರೀತಿಯನ್ನು ನೋಡಿ ಖುಷಿಯಾಗುತ್ತಿದೆ ಮತ್ತು ಹೃದಯದಿಂದ ನಾಲ್ಕು ಕಡೆಯ ಮಕ್ಕಳಿಗೋಸ್ಕರ ಹಾಡನ್ನ ಹಾಡ್ತಾರೆ. ವಾಹ್ ಶ್ರೇಷ್ಠ ಭಾಗ್ಯವಾನ್ ಮಕ್ಕಳೇ, ವಾಹ ವಾಹ, ಭಗವಂತನ ಪ್ರೀತಿ ಪಾತ್ರ ಆತ್ಮಗಳಿ ಆಗಿದ್ದೀರಿ. ವಾಹ್, ಇಂತಹ ದೊಡ್ಡ ಭಾಗ್ಯ ಇಂತಹ ಸಾಧಾರಣ ರೂಪದಲ್ಲಿ ಸಹಜವಾಗಿ ಪ್ರಾಪ್ತಿಯಾಗುವುದು ಎಂದು ನೀವು ಕನಸಿನಲ್ಲಿಯೂ ಸಹ ಯೋಚಿಸಲಿಲ್ಲ. ಆದರೆ ಈ ದಿನ ಸಾಕಾರದ ರೂಪದಲ್ಲಿ ಭಾಗ್ಯವನ್ನ ನೋಡ್ತಿದ್ದೀರಿ ಅಲ್ವಾ? ಬಾಪ್ ದಾದಾ ನೋಡ್ತಿದ್ದಾರೆ. ದೂರ ಕುಳಿತಿದ್ದರೂ ಸಹ ಮಿಲನ ಮೇಳವನ್ನ ಆಚರಿಸುತ್ತಿದ್ದೀರಿ. ಬಾಪ್ ದಾದಾರವರು ದೂರದಲ್ಲಿರುವವರನ್ನು ನೋಡಿ ಮಿಲನ ಮಾಡ್ತಿದ್ದಾರೆ. ಮೆಜಾರಿಟಿ ಮಾತೆಯರಿಗೆ ಗೋಲ್ಡನ್ ಚಾನ್ಸ್ ಸಿಕ್ಕಿದೆ ಮತ್ತು ಬಾಪ್ ದಾದಾರವರಿಗೂ ಸಹ ವಿಶೇಷ ಶಕ್ತಿ ಸ್ನೇಹನೆಯನ್ನ ನೋಡಿ ಖುಷಿಯಾಗುತ್ತಿದೆ. ಯಾಕೆಂದ್ರೆ ನಾಲ್ಕು ಗೋಡೆಯ ಮಧ್ಯದಲ್ಲಿದ್ದ ಮಾತೆಯರು ತಂದೆಯ ಮುಖಾಂತರ ವಿಶ್ವ ಕಲ್ಯಾಣಕಾರಿಯಾಗಿ ವಿಶ್ವದ ರಾಜ್ಯಾಧಿಕಾರಿಯಾಗಿ ಬಿಟ್ಟಿದ್ದೀರಿ. ಆಗಿದ್ದೀರೋ ಅಥವಾ ಆಗಬೇಕಾಗಿದೆಯೋ? ಆಗಿದ್ದೀರಿ ಅಲ್ವಾ? ವಿಶ್ವದ ರಾಜ್ಯಭಾಗ್ಯ ಎಂದರೆ ಬೆಣ್ಣೆಯ ಮುದ್ದೆ ನಿಮ್ಮೆಲ್ಲರ ಕೈಯಲ್ಲಿ ಇದೆ ಅಲ್ವಾ? ಬಾಪ್ ದಾದಾರವರು ನೋಡಿದರು, ಯಾರೆಲ್ಲ ಮಾತೆಯರು ಮಧುಬನದಲ್ಲಿ ತಲುಪಿದ್ದೀರಿ ಅವರಿಗೆ ಒಂದು ಮಾತಿನ ತುಂಬಾ ಖುಷಿ ಇದೆ. ಅದು ಯಾವುದು? ಯಾಕೆಂದ್ರೆ ಮಾತೆಯರಿಗೆ ವಿಶೇಷವಾದ ಖುಷಿ ಇದೆ ಅಲ್ವಾ? ನಶೆಯಿಂದ ಹೇಳ್ತೀರಿ, ನಮ್ಮನ್ನ ಬಾಪ್ ದಾದಾರವರೇ ವಿಶೇಷವಾಗಿ ಕರೆದಿದ್ದಾರೆ. ಆದ್ದರಿಂದ ಬಾಪ್ ದಾದಾರವರಿಗೆ ಮಾತೆಯರೊಂದಿಗೆ ವಿಶೇಷವಾದ ಪ್ರೀತಿ ಇದೆ.
ಲೇ ತಮ್ಮ, ಬಾಪ್ದಾದ ಎಲ್ಲ ಮಕ್ಕಳಿಗೆ ಬಹಳ ಸಹಜ ಪುರುಷಾರ್ಥದ ವಿಧಿಯನ್ನ ಹೇಳ್ತಾರೆ. ಮಾತೆಯರಿಗೆ ಸಹಜವಾಗಿ ಬೇಕಲ್ವಾ? ಬಾಪ್ದಾದ ಇದನ್ನೇ ಎಲ್ಲ ಮಾತೆಯರಿಗೆ ಮಕ್ಕಳಿಗೆ ಹೇಳ್ತಾರೆ. ಎಲ್ಲದಕ್ಕಿಂತ ಸಹಜ ಪುರುಷಾರ್ಥದ ಸಾಧನವಾಗಿದೆ. ನಡೆಯುತ್ತಾ ತಿರುಗಾಡುತ್ತಾ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ಪ್ರತಿಯೊಬ್ಬ ಆತ್ಮನಿಗೆ ಹೃದಯದಿಂದ ಶುಭ ಭಾವನೆಯ ಆಶೀರ್ವಾದವನ್ನ ಕೊಡಿ ಮತ್ತು ಅನ್ಯರಿಂದಲೂ ಆಶೀರ್ವಾದವನ್ನ ತಗೊಳ್ಬೇಕು. ಒಂದು ವೇಳೆ ನಿಮಗೆ ಯಾರಾದರೂ ಏನಾದರೂ ಕೊಡಲಿ, ಶಾಪ ಕೊಟ್ಟರೂ ಸಹ ನೀವು ಶಾಪವನ್ನು ತನ್ನ ಶುಭ ಭಾವನೆಯ ಶಕ್ತಿಯಿಂದ ಆಶೀರ್ವಾದವನ್ನಾಗಿ ಪರಿವರ್ತನೆ ಮಾಡಿಕೊಳ್ಬೇಕು. ನಮ್ಮ ಮೂಲಕ ಪ್ರತಿಯೊಬ್ಬ ಆತ್ಮನಿಗೆ ಆಶೀರ್ವಾದದ ಅನುಭವ ಆಗ್ಬೇಕು. ಯಾವ ಸಮಯದಲ್ಲಿ ಶಾಪ ಕೊಡುತ್ತಾರೆ ಆ ಸಮಯದಲ್ಲಿ ಅವರಿಗೆ ನಿಮ್ಮಿಂದ ಆಶೀರ್ವಾದದ ಅನುಭವ ಆಗ್ಬೇಕು. ಏಕೆಂದರೆ ಅವರು ಆ ಸಮಯದಲ್ಲಿ ಒಂದಲ್ಲ ಒಂದು ವಿಕಾರದ ವಶೀಭೂತರಾಗಿರುತ್ತಾರೆ. ವಶೀಭೂತ ಆತ್ಮನ ಪ್ರತಿ ಅಥವಾ ಪರವಶ ಆತ್ಮನ ಪ್ರತಿ ಎಂದೂ ಶಾಪದ ರೀತಿಯಲ್ಲಿ ನೋಡಬಾರ್ದು. ಅವರ ಪ್ರತಿ ಸದಾ ಸಹಯೋಗ ನೀಡುವ ಆಶೀರ್ವಾದ ಬರಲಿ. ಕೇವಲ ಒಂದು ಮಾತು ಸದಾ ನೆನ್ಪಿಟ್ಕೊಳ್ಬೇಕು, ನಾನು ನಿರಂತರ ಈ ಒಂದೇ ಕಾರ್ಯವನ್ನು ಮಾಡಬೇಕು. ಸಂಕಲ್ಪ, ಮಾತು, ಕರ್ಮ, ಸಂಬಂಧ, ಸಂಪರ್ಕದ ಮೂಲಕ ಆಶೀರ್ವಾದ ಕೊಡುವುದು ಹಾಗೂ ಆಶೀರ್ವಾದ ತೆಗೆದುಕೊಳ್ಳುವುದು. ಒಂದು ವೇಳೆ ಯಾವುದೇ ಆತ್ಮನ ಪ್ರತಿ ವ್ಯರ್ಥ ಸಂಕಲ್ಪ ಅಥವಾ ನೆಗೆಟಿವ್ ಸಂಕಲ್ಪ ಬಂದರೂ ಸಹ ಇದನ್ನ ನೆನ್ಪಿಟ್ಕೊಳ್ಳಿ, ನನ್ನ ಕರ್ತವ್ಯ ಏನಾಗಿದೆ ಅಂತ. ಹೇಗೆ ಬೆಂಕಿ ಆರಿಸುವಂಥವರು ಎಲ್ಲಾದರೂ ಬೆಂಕಿ ಬಿದ್ದಾಗ, ಬೆಂಕಿಯನ್ನು ನೋಡಿದಾಗ ಅದನ್ನ ಆರಿಸುವ ಕಾರ್ಯವನ್ನು ಅವರು ಮರೆಯುವುದಿಲ್ಲ. ಅವರಿಗೆ ನಾವು ಆರಿಸುವವರು ಎಂಬುದು ಸದಾ ನೆನಪಿರುತ್ತದೆ. ಹಾಗೆಯೇ ಯಾರಾದರೂ ಯಾವುದೇ ವಿಕಾರದ ಕಾರಣ ಇಂತಹ ಕಾರ್ಯ ಮಾಡುತ್ತಿದ್ದಾರೆ, ಅದನ್ನ ನೋಡಿದಾಗ ಅದು ನಿಮಗೆ ಇಷ್ಟ ಆಗೋದಿಲ್ಲ. ಆಗ ನಿಮಗೆ ನಿಮ್ಮ ಕರ್ತವ್ಯದ ನೆನಪು ಇರಬೇಕು. ಈಗ ನನ್ನ ಕರ್ತವ್ಯ ಏನಾಗಿದೆ, ಈಗ ನಾನು ಆಶೀರ್ವಾದ ಕೊಡುವುದು, ಶುಭ ಭಾವನೆಯ ಸಂಯೋಗ ಕೊಡುವುದು. ಕೇವಲ ಒಂದು ಅಕ್ಷರ ನೆನ್ಪಿಟ್ಕೊಳ್ಬೇಕು. ಮಾತೆಯರು ಆಶೀರ್ವಾದ ಕೊಡುವುದು ಮತ್ತು ತೆಗೆದುಕೊಳ್ಳುವುದು, ಇದನ್ನು ಮಾಡುವುದಕ್ಕೆ ಆಗುತ್ತಾ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಪುರುಷಾರ್ಥವಂತೂ ಇದೆ, ಆದರೆ ಈಗ ತೀವ್ರ ಗತಿಯಲ್ಲಿ ಮಾಡಬೇಕು. ಇದರ ವಿಧಿಯಾಗಿದೆ ಕಾರಣ ಎಂಬ ಶಬ್ದ ಸಮಾಪ್ತಿಯಾಗಬೇಕು ಮತ್ತು ನಿವಾರಣಾ ಸ್ವರೂಪರು ಸದಾ ಆಗಿರ್ಬೇಕು. ಕಾರಣವಂತೂ ಸಮಯದ ಅನುಸಾರವಾಗಿ ಬರುತ್ತಲೇ ಇರುತ್ತೆ, ಮುಂದೆಯೂ ಬರುತ್ತೆ. ಆದರೆ ಮಕ್ಕಳು ನಿವಾರಣಾ ಸ್ವರೂಪರಾಗಿ, ಯಾಕೆಂದ್ರೆ ನೀವೆಲ್ಲ ಮಕ್ಕಳು ವಿಶ್ವದ ಕಾರಣವನ್ನ ನಿವಾರಣೆ ಮಾಡಿ ಎಲ್ಲ ಮೆಜಾರಿಟಿ ಆತ್ಮಗಳನ್ನ ನಿರ್ವಾಣ ಧಾಮಕ್ಕೆ ಕಳುಹಿಸಬೇಕಾಗಿದೆ. ಯಾವಾಗ ಸ್ವಯಂನ ನಿವಾರಣಾ ಸ್ವರೂಪರನ್ನಾಗಿ ಮಾಡಿಕೊಳ್ಳುತ್ತೀರಿ, ಆಗ ವಿಶ್ವದ ಆತ್ಮರನ್ನ ನಿವಾರಣಾ ಸ್ವರೂಪದ ಮೂಲಕ ಎಲ್ಲಾ ಸಮಸ್ಯೆಗಳಿಂದ ನಿವಾರಣೆ ಮಾಡಿ ನಿರ್ವಾಣ ಧಾಮಕ್ಕೆ ಕಳುಹಿಸಬಹುದು.
ಈಗ ವಿಶ್ವದ ಆತ್ಮಗಳು ಮುಕ್ತಿಯನ್ನು ಬಯಸ್ತಾರೆ. ತಂದೆಯ ಮೂಲಕ ಮುಕ್ತಿಯ ಆಸ್ತಿಯನ್ನು ಕೊಡಿಸುವಂತಹ ನಿಮಿತ್ತ ತಾವು ಮಕ್ಕಳಾಗಿದ್ದೀರಿ. ನಿಮಿತ್ತ ಆತ್ಮಗಳು ಮೊದಲು ಸ್ವಯಂನ ಭಿನ್ನ ಸಮಸ್ಯೆಗಳ ಕಾರಣ ನಿವಾರಣೆ ಮಾಡಿ ತಮ್ಮನ್ನ ಮುಕ್ತರನ್ನಾಗಿ ಮಾಡಿಕೊಳ್ಳುತ್ತೀರಿ ಎಂದಾಗ ವಿಶ್ವಕ್ಕೆ ಮುಕ್ತಿಯ ಆಸ್ತಿಯನ್ನ ಕೊಡಲು ಸಾಧ್ಯವಾಗುತ್ತೆ. ಮುಕ್ತರಾಗಿದ್ದೀರಾ? ಯಾವುದೇ ಪ್ರಕಾರದ ಸಮಸ್ಯೆಯ ಕಾರಣ ಮುಂದೆ ಬರದೇ ಇರಲಿ. ಈ ಕಾರಣ ಇದೆ, ಆ ಕಾರಣ ಇದೆ ಎಂದು ಯಾವಾಗ ಕಾರಣವು ಸಮ್ಮುಖದಲ್ಲಿ ಬರುತ್ತೆ ಎಂದಾಗ ಆ ಕಾರಣಕ್ಕೆ ಒಂದು ಸೆಕೆಂಡಿನಲ್ಲಿ ನಿವಾರಣೆಯನ್ನ ಯೋಚನೆ ಮಾಡಿ. ಇದನ್ನ ಯೋಚನೆ ಮಾಡಿ. ಯಾವಾಗ ವಿಶ್ವದ ನಿವಾರಣೆಯನ್ನ ಮಾಡುತ್ತೇವೆ ಎಂದರೆ ತನ್ನ ಸಣ್ಣ ಸಣ್ಣ ಸಮಸ್ಯೆಗಳನ್ನ ನಿವಾರಣೆ ಮಾಡಲು ಆಗುವುದಿಲ್ಲವೇ? ಮಾಡಲಾಗುವುದಿಲ್ಲವೇ? ಈಗಂತೂ ಆತ್ಮಗಳ ಕ್ಯೂ ತಮ್ಮ ಮುಂದೆ ಬರುತ್ತೆ. ಹೇ ಮುಕ್ತಿದಾತ, ಮುಕ್ತಿಯನ್ನ ನೀಡಿ ಎಂದು ಕೇಳ್ತಾರೆ. ಯಾಕೆಂದ್ರೆ ನೀವು ಮುಕ್ತಿದಾತ ಡೈರೆಕ್ಟ್ ಮಕ್ಕಳು, ಅಧಿಕಾರಿ ಮಕ್ಕಳಾಗಿದ್ದೀರಿ, ಮಾಸ್ಟರ್ ಮುಕ್ತಿದಾತ ಅಲ್ಲವೇ? ಆದರೆ ನಿಮ್ಮ ಮುಂದೆ ಕ್ಯೂ ಏಕೆ ಏನು ಎನ್ನುವ ಒಂದು ಅಡಚಣೆಯಾಗಿ ಬಿಟ್ಟಿದೆ. ಬಾಗಿಲು ಮುಚ್ಚಿ ಹೋಗುತ್ತೆ. ಕ್ಯೂ ಏಕೆ ಏಕೆ ಎನ್ನುವ ಕ್ಯೂ ತಯಾರಾಗಿ ಬಿಟ್ಟಿದೆ. ಪುರುಷಾರ್ಥದಲ್ಲಿ ಈ ಏಕೆ ಎನ್ನುವ ಶಬ್ದ ಬಾಗಿಲು ಮುಚ್ಚಿದೆ. ಇದರಿಂದಲೇ ಅನೇಕ ಕ್ಯೂ ಅನ್ನ ಜೊತೆ ತರುವುದಾಗಿದೆ ಎಂದಾಗ ಬಾಪ್ ದಾದಾ ಈಗ ದೇಶ ವಿದೇಶದ ಎಲ್ಲ ಮಕ್ಕಳಲ್ಲಿ ಈ ಸ್ಮೃತಿಯನ್ನ ತರಿಸುತ್ತಾರೆ. ನೀವು ಮಕ್ಕಳ ಏಕೆ ಎಂಬ ಕ್ಯೂವನ್ನ ಸಮಾಪ್ತಿ ಮಾಡಿ ಆಗುತ್ತೆ. ಟೀಚರ್ಸ್ ಮಾಡುತ್ತೀರಾ, ಪಾಂಡವರು ಮಾಡುತ್ತೀರಾ ಅಂತ ಬಾಬಾ ಕೇಳ್ತಿದಾರಣ್ಣ.
ಈಗ ನಾವು ಸ್ವಯಂನ ಪ್ರತಿ ಅಥವಾ ಅನ್ಯರ ಪ್ರತಿ ಸಮಸ್ಯೆ ಆಗುವುದಿಲ್ಲವೆಂದು ಈ ದೃಢ ಸಂಕಲ್ಪವನ್ನು ಪ್ರೀತಿಯ ಪ್ರತಿಯಾಗಿ ಮಾಡಲಾಗುತ್ತದೆಯೇ? ಮಾಡುತ್ತೀರಾ? ಯಾರು ತಿಳಿದಿದ್ದೀರಿ? ಏನೇ ಆಗಲಿ, ಒಂದು ವೇಳೆ ಏನೇ ಆದರೂ ಸರಿ, ಸೆಕೆಂಡ್ನಲ್ಲಿ ಸ್ವಯಂವನ್ನ ಪರಿವರ್ತನೆ ಮಾಡಿಕೊಳ್ಳುತ್ತೇವೆಂದು ಆ ಸಂಕಲ್ಪವನ್ನು ಹೃದಯದಲ್ಲಿ ದೃಢ ಮಾಡಿಕೊಳ್ಬೇಕು. ಬಾಪ್ದಾದಾ ಅದಕ್ಕೆ ಸಹಾಯ ನೀಡ್ತಾರೆ. ಆದರೆ ಸಹಾಯವನ್ನು ಪಡೆಯುವುದರ ವಿಧಿಯಾಗಿದೆ ದೃಢ ಸಂಕಲ್ಪದ ಸ್ಮೃತಿ. ಬಾಪ್ದಾದಾರವರ ಮುಂದೆ ಸಂಕಲ್ಪ ತೆಗೆದುಕೊಂಡಿದ್ದೀರಿ. ಈ ಸ್ಮೃತಿಯ ವಿಧಿ ತಮಗೆ ಸಹಯೋಗ ನೀಡುತ್ತೆ. ಇದನ್ನ ಮಾಡಲಾಗುತ್ತಾ? ತಲೆ ಅಲ್ಗಾಡಿಸಿ ನೋಡಿ, ಸಂಕಲ್ಪದಿಂದ ಏನೂ ತಾನೇ ಆಗುವುದಕ್ಕೆ ಸಾಧ್ಯವಿಲ್ಲ. ಗಾಬರಿ ಆಗ್ಬೇಡಿ. ಬಾಪ್ದಾದಾರವರ ಹೆಚ್ಚಿನ ಸಹಾಯವು ಖಂಡಿತ ಸಿಗುತ್ತೆ. ಬಾಪ್ದಾದಾರವರಂತೂ ತನ್ನ ಶುಭ ಸಂಕಲ್ಪವನ್ನು ಹೇಳಿದರು. ಅದನ್ನು ಈಗ ಮಾಡುವುದು ಮಕ್ಕಳ ಕರ್ತವ್ಯವಾಗಿದೆ. ಯಾರು ಎಷ್ಟು ಮಾಡುತ್ತಾರೋ ಅಷ್ಟು ಅವರ ಖಾತೆಯಲ್ಲಿ ಜಮಾ ಆಗತ್ತೆ. ಬಾಪ್ದಾದಾರವರು ತಿಳಿದುಕೊಂಡಿದ್ದಾರೆ. ಎಲ್ಲ ಮಕ್ಕಳ ಖಾತೆಯು ಇಡೀ ಕಲ್ಪಕ್ಕಾಗಿ ಇಷ್ಟೊಂದು ಜಮಾ ಆಗಲಿ, ರಾಜ್ಯವನ್ನ ಮಾಡಲಿ ಮತ್ತು ಅರ್ಧ ಕಲ್ಪ ಪೂಜ್ಯರೂ ಸಹ ಆಗಲಿ. ಪೂಜ್ಯರಾಗುವ ಖಾತೆ ಮತ್ತು ರಾಜ್ಯ ಅಧಿಕಾರಿ ಆಗುವ ಖಾತೆ ಈ ಎರಡೂ ಜಮಾ ಆಗಲಿ. ಯಾವುದೇ ಮಗುವಿನ ಖಾತೆ ಕಡಿಮೆ ಆಗಬಾರ್ದು. ಎಲ್ಲವೂ ತುಂಬಿರಲಿ, ಸಂಪನ್ನವಾಗಿರಲಿ, ಸಂಪೂರ್ಣವಾಗಿರಲಿ. ಇದನ್ನೇ ಬಾಬಾ ಇಷ್ಟಪಡ್ತಾರೆ. ಒಳ್ಳೆಯದು. ಇಂದು ವಿಜ್ಞಾನದ ಸಾಧನಗಳಿಂದ ದೂರ ದೂರದಲ್ಲಿರುವ ಮಕ್ಕಳು ಸಹ ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಇಂದು ಬಾಪ್ ದಾದಾರವರು ಮುರುಳಿಯನ್ನು ಟಿವಿಯಲ್ಲಿ ಮತ್ತು ವಿದೇಶದಲ್ಲಿ ಇಂಟರ್ನೆಟ್ ಮೂಲಕ ಕೇಳುತ್ತಿದ್ದಾರೆ ಹಾಗೂ ನೋಡುತ್ತಿದ್ದಾರೆ. ಆ ಎಲ್ಲ ಮಕ್ಕಳನ್ನು ಬಾಪ್ ದಾದಾರವರು ನೋಡ್ತಾ ಇದ್ದಾರೆ. ಒಳ್ಳೆಯದು. ಎಲ್ಲ ಮಕ್ಕಳಿಗೆ ಬಾಪ್ ದಾದಾ ಮಿಲನದ ಮೇಳದ ಅಭಿನಂದನೆಯನ್ನ ತಿಳಿಸ್ತಾ ಇದ್ದಾರೆ. ಬಲೆ ಕೆಲವರು ಪತ್ರದ ಮೂಲಕ ಮಿಲನದ ಮೇಳವನ್ನ ಆಚರಿಸಿರಬಹುದು, ಅಥವಾ ಸನ್ಮುಖದಲ್ಲಿ ಮಿಲನ ಮಾಡಿರ್ಬೋದು, ಅಥವಾ ತನ್ನ ಸ್ಥಾನದಲ್ಲಿದ್ದು ಮಿಲನವನ್ನು ಮಾಡಿರಬಹುದು. ನಾಲ್ಕು ಕಡೆಯ ಒಬ್ಬೊಬ್ಬ ಮಗುವೂ ಸಹ ಬಾಪ್ ದಾದಾರವರಿಗೆ ಅತಿ ಪ್ರಿಯವಾಗಿದ್ದಾರೆ. ಬಾಪ್ ದಾದಾ ಒಬ್ಬೊಬ್ಬ ಮಗುವನ್ನು ನೋಡಿ ಅತಿ ಹರ್ಷಿತರಾಗ್ತಾ ಇದ್ದಾರೆ ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಹಳೆಯ ಸಂಸ್ಕಾರ ಮತ್ತು ಸಂಸಾರದ ಬಂಧನಗಳ ಆಕರ್ಷಣೆಯಿಂದ ಮುಕ್ತರಾಗಿರುವಂತಹ ಡಬಲ್ ಲೈಟ್ ಫರಿಷ್ಠ ಭವ. ಫರಿಷ್ಠ ಎಂದರೆ ಹಳೆಯ ಸಂಸ್ಕಾರದ ಆಕರ್ಷಣೆಗಳಿಂದ ಮುಕ್ತ. ಸಂಬಂಧಗಳ ರೂಪದಲ್ಲಿಯೂ ಆಕರ್ಷಣೆ ಇಲ್ಲ, ದೇಹ ಅಥವಾ ಯಾವುದೇ ದೇಹಧಾರಿ ವ್ಯಕ್ತಿ ಅಥವಾ ವಸ್ತುಗಳ ಕಡೆಯೂ ಆಕರ್ಷಣೆ ಇಲ್ಲ. ಅದೇ ರೀತಿ ಹಳೆಯ ಸಂಸ್ಕಾರಗಳ ಆಕರ್ಷಣೆಯಿಂದಲೂ ಮುಕ್ತ. ಸಂಕಲ್ಪ, ವೃತ್ತಿ ಅಥವಾ ವಾಣಿಯ ರೂಪದಲ್ಲಿ ಯಾವುದೇ ಸಂಸ್ಕಾರದ ಆಕರ್ಷಣೆ ಇಲ್ಲ. ಯಾವಾಗ ಈ ರೀತಿ ಸರ್ವ ಆಕರ್ಷಣೆಗಳಿಂದ ಅಥವಾ ವ್ಯರ್ಥ ಸಮಯ, ವ್ಯರ್ಥ ವ್ಯರ್ಥ ವಾತಾವರಣದಿಂದ ಮುಕ್ತರಾಗುವಿರಿ, ಆಗ ಹೇಳಲಾಗುವುದು ಡಬಲ್ ಲೈಟ್ ಫರಿಷ್ಠ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಶಾಂತಿಯ ಶಕ್ತಿಯ ಮೂಲಕ ಸರ್ವ ಆತ್ಮಗಳ ಪಾಲನೆ ಮಾಡುವಂತಹವರೇ ಆತ್ಮೀಯ ಸಮಾಜ ಸೇವಕರಾಗಿದ್ದಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.